ಒಮ್ಮೆ ಒಂದು ಹಳ್ಳಿಯಲ್ಲಿ ಹಳೆಯ ವ್ಯಕ್ತಿಯೊಬ್ಬ ಇದ್ದರು. ಅವರಿಗೆ ಒಂದು ದೊಡ್ಡ ತೊಂದರೆ ಇತ್ತು. ಅವರ ಮಗ ಅಕ್ಷರಶಃ ನಿಷ್ಕ್ರಿಯನು. ಹೇಡಿತನ, ಅಜಾಗರೂಕತೆ, ಕೆಲಸದ ಮೇಲೆ ಆಸಕ್ತಿಯೇ ಇಲ್ಲ. ಅವರು ಇಡೀ ಹಳ್ಳಿಯಲ್ಲೇ ಒಂದಿನಿಂದ ಮತ್ತೊಂದು ಕಡೆ ಅಲೆದಾಡುತ್ತಿದ್ದರು. ತಂದೆ ತೀವ್ರವಾಗಿ ಕಳವಳಗೊಂಡರು. ಈಗ ನಾನು ಮಗನಿಗೆ ಪಾಠ ಕಲಿಸಲೇಬೇಕು ಎಂದು ತಂದೆ ನಿರ್ಧರಿಸಿದರು. ಒಂದು ದಿನ ಮಗನನ್ನು ಕರೆಸಿ ಹೀಗೆ ಹೇಳಿದರು, ಮಗು, ಮನೆ ಅಲಮಾರಿಯಲ್ಲೊಂದು ಹಳೆಯ ಗಡಿಯಾರವಿದೆ, ಅದನ್ನು ತೆಗೆದುಕೊಂಡು ಬಾ. ಮಗ ಓಡನೆ ಮನೆಯೊಳಗೆ ಹೋದನು. ಗಡಿಯಾರವನ್ನು ತೆಗೆದುಕೊಂಡು ತಂದನು. ತಂದೆ, ಈಗ ಈ ಗಡಿಯಾರವನ್ನು ತೆಗೆದುಕೊಂಡು ಬಜಾರಿಗೆ ಹೋಗು ಮತ್ತು ಎಲ್ಲರಿಂದಲೂ ಇದರ ಬೆಲೆಯನ್ನು ಕೇಳಿ ಬಾ ಅಂದರು. ಮಗ ಗಡಿಯಾರವನ್ನು ತೆಗೆದುಕೊಂಡು ಬಜಾರಿಗೆ ಹೋದನು. ಕೆಲವರು ಐನೂರು ರೂಪಾಯಿ ಎಂದರು, ಇನ್ನು ಕೆಲವರು ಸಾವಿರ ರೂಪಾಯಿ ಎಂದರು, ಇನ್ನು ಕೆಲವರು ಎಂಟು ನೂರು ರೂಪಾಯಿ ಎಂದರು. ಪ್ರತಿಯೊಬ್ಬರೂ ಅವರು ಇಚ್ಛಿಸಿದ ದರವನ್ನು ಹೇಳುತ್ತಾ ಹೋದರು. ಆಗ ಮಗ ತನ್ನ ತಂದೆಯ ಬಳಿಗೆ ಮರಳಿದನು. ಪಿತಾಜಿ, ಎಲ್ಲರೂ ಬೇರೆ ಬೇರೆ ಬೆಲೆ ಹೇಳಿದ್ದಾರೆ. ತಂದೆ, ಸರಿ, ಅದೇ ಗಡಿಯಾರವನ್ನ ಮತ್ತೆ ಅಲಮಾರಿಯಲ್ಲಿ ಇರಿಸು. ಮುಂದಿನ ದಿನ ತಂದೆ ಮಗನನ್ನು ಮತ್ತೆ ಕರೆಸಿದರು. ಮಗು, ಗಡಿಯಾರವನ್ನು ಮತ್ತೊಮ್ಮೆ ತೆಗೆದುಕೊಂಡು ಬಾ ಎಂದು. ಮಗ ಗಡಿಯಾರವನ್ನು ತೆಗೆದುಕೊಟ್ಟನು. ಈ ಬಾರಿ ತಂದೆ ಹೇಳಿದರು, ಈಗ ಈ ಗಡಿಯಾರದಲ್ಲಿ ನಡೆಯುತ್ತಿರುವ ಸಮಯದ ಬೆಲೆಯನ್ನು ಕೇಳಿ ಬಾ ಎಂದು. ಮಗ ಗೊಂದಲಗೊಂಡನು. ಹಳ್ಳಿಯ ಜನರು ಅವನನ್ನು ನೋಡಿ ನಗಿದರು. ನಿನ್ನ ಮಾನಸಿಕ ಸ್ಥಿತಿ ಸರಿಯಿಲ್ಲವೋ ಎಂದು ಪ್ರಶ್ನಿಸಿದರು. ನಿನ್ನೆ ಗಡಿಯಾರದ ಬೆಲೆ ಕೇಳಿದ, ಇಂದು ಸಮಯದ ಬೆಲೆ ಕೇಳುತ್ತೀಯಾ? ಕೂಡಲೇ ಎಲ್ಲರೂ ಅವನನ್ನು ಓಡಿಸಿದರು. ಆತನಿಗೆ ತೀವ್ರ ಆಶ್ಚರ್ಯವಾಯಿತು, ನಾನು ಏನು ತಪ್ಪು ಮಾಡಿದೆ ಎಂದು. ಕೊನೆಗೆ ಒಬ್ಬ ಹಳೆಯ ಬುದ್ಧಿವಂತ ವ್ಯಕ್ತಿಯ ಬಳಿಗೆ ಹೋದನು. ಅವರು ಎಲ್ಲವನ್ನೂ ಮನಜ್ಞಾಪನೆ ಮಾಡುತ್ತಿದ್ದರು. ಸಮಯವೇನಾದರೂ ಬೆಲೆಯಾದೀತೆ? ಅವರು ತಿಳಿದುಕೊಂಡರು, ಈ ಕ್ಷಣಕ್ಕೂ ಬೆಲೆ ಇಡಲು ಸಾಧ್ಯವಿಲ್ಲ. ನೀವು ಕೋಟ್ಯಾಂತರ ಹಣವನ್ನು ನೀಡಿದರೂ ಕಳೆದ ಕ್ಷಣವನ್ನು ಮರಳಿಸಲು ಸಾಧ್ಯವಿಲ್ಲ ಎಂದು. ಅವನ ಅಂತರಂಗದಲ್ಲಿ ಭಾರೀ ಬದಲಾವಣೆ ಉಂಟಾಯಿತು. ಆ ಮಾತನ್ನ ಕೇಳಿ ಅವನ ಅಂತರಂಗದಲ್ಲಿ ಭಾರೀ ಬದಲಾವಣೆ ಉಂಟಾಯಿತು. ಆ ನಿಮಿಷದಿಂದ ಅವನು ತನ್ನ ಜೀವನವನ್ನ ಬದಲಾಯಿಸಲು ನಿರ್ಧರಿಸಿದ. ಆತ ತಂದೆಯ ಬಳಿಗೆ ಹಿಂತಿರುಗಿದನು. ಎಲ್ಲ ಘಟನೆಯನ್ನು ವಿವರಿಸಿದ. ಆ ಆ ದಿನದಿಂದ ಅವನ ಜೀವನವೇ ಬದಲಾಗಿದೆ.
ಸಮಯ ಉಚಿತವಾಗಿದೆ, ಆದರೆ ಅದನ್ನು ಮರುಪಡೆಯಲು ಸಾಧ್ಯವಿಲ್ಲ ಸ್ನೇಹಿತರೆ. ನೀವು ಅದನ್ನು ಖರೀದಿಸಲು ಸಾಧ್ಯವಿಲ್ಲ, ಆದರೆ ಅದನ್ನು ಬಳಸಬಹುದು. ಒಮ್ಮೆ ಕಾಲಹರಣವಾದರೆ ಮರಳಿ ಪಡೆಯಲು ಸಾಧ್ಯವಿಲ್ಲ. ಆದ್ದರಿಂದ ನಿಮ್ಮ ಸಮಯವನ್ನು ವ್ಯರ್ಥ ಮಾಡದೆ ಸದುಪಯೋಗ ಪಡಿಸಿಕೊಳ್ಳಿ. ಈ ಕತೆ ನಿಮಗೆ ಇಷ್ಟವಾದರೆ ಅದನ್ನು ಇತರರಿಗೂ ಹಂಚಿಕೊಳ್ಳಿ. ಧೈರ್ಯದಿಂದ ಮುಂದೆ ಸಾಗಿರಿ. ಧನ್ಯವಾದಗಳು. ನೀವು ನಮ್ಮ ಚಾನಲನ್ನು ಮೊದಲನೇ ಬಾರಿ ನೋಡುತ್ತಿದ್ದೀರಾ ಅನ್ನೋದಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮಗೆ ನಮ್ಮ ನೋಟಿಫಿಕೇಷನ್ ಸಿಗೋದು. ನಮಸ್ತೆ.